ಬನ್ನಿ ಹಲಸು ಮೇಳವನ್ನು ನೋಡೋಣ. ಈ ಹಲಸಿನ ಮೇಳದಲ್ಲಿ ಏನೇನು ಇದೆ? Jackfruit Mela. ಈ ಮೇಳದಲ್ಲಿ ಜಾಕ್ ಫ್ರೂಟ್ ಪುಡಿ, ಹಲಸಿನ ಹಣ್ಣಿನ ಸಲಾಡ್, ಹಲಸಿನ ಹಣ್ಣಿನ ಬೀಜದ ದೋಸೆ ಹಾಗೂ ಬ್ರೆಡ್ ಫ್ರೂಟ್ ಪುಡಿ ಮತ್ತು ಮತ್ತೆಲ್ಲ ಏನೇನಿದೆ, ಹಲಸಿನ ಹಣ್ಣಿನ ಸಿಹಿ ದೋಸೆ ಹಾಗೂ ಹಲಸಿನ ಹಣ್ಣಿನ ಹಲ್ವಾ, ಹಲಸಿನ ಹಣ್ಣಿನ ಬೀಜದ ಬಜ್ಜಿ. ಇದೇ ಹಲಸು ಮೇಳ. ಹಲಸು ಇದೊಂದು ಸತ್ವಭರಿತ ಆಹಾರ, ಎಲ್ಲರಿಗೂ ಗೊತ್ತು. ಹಾಗೂ ಇದನ್ನು ಸ್ವಾದಿಷ್ಟವಾಗಿ ಮಾಡಲು ಇದಕ್ಕೆ ಸ್ವಲ್ಪವೇ ಸಿಹಿ ಪದಾರ್ಥಗಳು ಸಾಕು. ಅದರ ಜೊತೆ ಜೇನುತುಪ್ಪವಾಗಿರಬಹುದು, ಇಲ್ಲ ಸ್ವಲ್ಪವೇ ಸಕ್ಕರೆ ಹಾಗೂ ಸ್ವಲ್ಪವೇ ಬೆಲ್ಲ ಇದರ ಸಿಹಿಯೊಟ್ಟಿಗೆ ಸೇರಿಸಲು ಸಾಧ್ಯ. ಹಾಗೂ ಇದರ ಬೀಜ ಕೂಡ ಅಕ್ಕಿಯೊಂದಿಗೆ ಸರಿಯಾಗಿ ಹೊಂದಿಕೊಳ್ಳುವುದರಿಂದ ಕೊಬ್ಬರಿ, ಹಸಿ ಕೊಬ್ಬರಿಯೊಂದಿಗೆ ಸ್ವಾದಿಷ್ಟವನ್ನು ಮತ್ತೂ ಹೆಚ್ಚಿಸಲು ಹಲಸು ಹಾಗೂ ಕೊಬ್ಬರಿಯ ಮಿಶ್ರಣ ಸೂಪರ್ ಆಗಿರುತ್ತದೆ. ಆದ್ದರಿಂದಲೇ ಇದರಿಂದ ತಯಾರಿಸುವ ಪದಾರ್ಥಗಳು ಸ್ವಾದಿಷ್ಟಭರಿತ. ಇವುಗಳೆಲ್ಲವನ್ನು ತಯಾರಿಸುವ ಬಗೆ ಹೇಗೆ? How to do all these preparations in a next video.
Indian ಪ್ರದೇಶದಲ್ಲಿ ಪಾ ಅವಳಿಗಾಗಿ ಮಾಡಿಕೊಟ್ಟಿದ್ದ ಹಿಕರಿಯ ತೂಗು ಕುರ್ಚಿಯಲ್ಲಿ ಕುಳಿತಳು. ಲಾರ ಸದ್ದಿಲ್ಲದೆ ಬರಿಗಾಲಲ್ಲಿ ನಡೆದು ಮಾಳ ಹತ್ತಿರದಲ್ಲಿ ಕುಳಿತಳು. ಕತ್ತಲಲ್ಲಿ ಆಲಿಸುತ್ತಾ ಕುಳಿತಿದ್ದರು. ಸಣ್ಣಗೆ ಗುಯ್ಗುಡುವ ಸದ್ದು ಲಾರಳ ಕಿವಿಯಲ್ಲಿ. ಅದು ಅವಳು ಆಲಿಸುತ್ತಿದ್ದುದರ ಶಬ್ದವೇ ಇರಬೇಕು. ಮಾ ಉಸಿರಾಡುವುದು, ನಿದ್ರಿಸುತ್ತಿದ್ದ ಗ್ರೇಸಳ ನಿಧಾನ ಉಸಿರಾಟ, ಪರದೆಯ ಹಿಂದೆ ಎಚ್ಚರವಾಗಿ ಮಲಗಿದ್ದ ಮೇರಿ ಮತ್ತು ಕ್ಯಾರಿ ಇವರ ವೇಗವಾದ ಉಸಿರಾಟ ಎಲ್ಲ ಲಾರಳಿಗೆ ಕೇಳಿಸುತ್ತಿತ್ತು. ತೆರೆದ ಬಾಗಿಲಿನಿಂದ ಬರುತ್ತಿದ್ದ ಗಾಳಿಯಲ್ಲಿ ಆಡುತ್ತಿದ್ದ ಪರದೆ ಸಣ್ಣಗೆ ಸದ್ದು ಮಾಡುತ್ತಿತ್ತು. ಹೊರಗೆ ಕಪ್ಪು ನೆಲದ ಆ ತುದಿಗೆ ಆಕಾಶದ ಮತ್ತು ನಕ್ಷತ್ರಗಳ ಒಂದು ಚೌಕ ಕಾಣುತ್ತಿತ್ತು. ಹೊರಗೆ ಗಾಳಿ ನಿಟ್ಟುಸಿರು ಬಿಡುತ್ತಿತ್ತು, ಹುಲ್ಲು ಸರಪರವೆನ್ನುತ್ತಿತ್ತು. ದಡಕ್ಕೆ ಬಡಿಯುವ ಪುಟ್ಟ ಅಲೆಗಳ ನಿರಂತರ ಮೃದು ಶಬ್ದವೂ ಕೇಳುತ್ತಿತ್ತು. ಕತ್ತಲಲ್ಲಿ ಕೀರಲು ದನಿಯ ಕಿರುಚು ಕೇಳಿದಾಗ ಲಾರ ದಿಗ್ಗನೆ ಎದ್ದಳು. ಅವಳು ಕಿರುಚುವುದರಲ್ಲಿ ಇದ್ದಳು. ತನ್ನ ಹಿಂಡಿನಿಂದ ದೂರವಾದ ಕಾಡುಬಾತಿನ ಕೂಗು ಅದು. ಹೊಂಡದಿಂದ ಕಾಡುಬಾತುಗಳು ಉತ್ತರವನ್ನು ಕೊಟ್ಟವು. ಅರೆನಿದ್ರೆಯಲ್ಲಿದ್ದ ಬಾತುಗಳ ಕೂಗು ಕತ್ತಲೆಯಲ್ಲಿ ಎದ್ದು ಬಿಟ್ಟಿತು. ಮಾ, ನಾನು ಹೊರಗೆ ಹೋಗಿ ಪಾನನ್ನು ನೋಡಿ ಬರುತ್ತೇನೆ ಎಂದಳು ಲಾರಾ. ಸುಮ್ಮನಿರು, ಪಾ ನಿನಗೆ ಸಿಗುವುದಿಲ್ಲ. ನೀನು ಹೋಗುವುದು ಅವನಿಗೆ ಇಷ್ಟವಿಲ್ಲ. ಸುಮ್ಮನಿದ್ದು ಪಾ ತನ್ನನ್ನು ತಾನೇ ನೋಡಿಕೊಳ್ಳಲು ಬಿಡು ಎಂದಳು ಮಾ.
ಏನಾದರೂ ಮಾಡಬೇಕು ಅನ್ನಿಸುತ್ತೆ, ಏನಾದರೂ ಮಾಡಬೇಕು. ನಾನೂ ಅಷ್ಟೆ ಎಂದಳು ಮಾ. ಕತ್ತಲಲ್ಲಿ ಅವಳ ಕೈ ಮೃದುವಾಗಿ ಲಾರಳ ತಲೆಯನ್ನು ನೇವರಿಸಿತು. ಲಾರಾ, ನಿನ್ನ ಕೂದಲು ಬಿಸಿಲುಗಾಳಿಗೆ ತರಕಲಾಗಿದೆ. ಅದನ್ನು ಸರಿಯಾಗಿ ಬ್ರಷ್ ಮಾಡಿಕೊಳ್ಳಬೇಕು. ಪ್ರತಿ ರಾತ್ರಿಯೂ ಮಲಗುವ ಮೊದಲು 100 ಸಾರಿಯಾದರೂ ಬ್ರಷ್ ಮಾಡಿಕೊಳ್ಳಬೇಕು ಎಂದಳು ಮಾ. ಆಗಲಿ ಮಾ, ಪಿಸುನುಡಿದಳು ಲಾರಾ. ಪಾ, ನಿಮ್ಮ ನಾನು ಮದುವೆಯಾದಾಗ, ಅಂದರೆ ನಿಮ್ಮ ಪಾ ಮತ್ತು ನಾನು ಮದುವೆಯಾದಾಗ ನನಗೆ ಸುಂದರವಾದ ನೀಳ ಕೂದಲಿತ್ತು. ಜಡೆಯನ್ನ ಮೇಲೆ ನಾನು ಕುಳಿತುಕೊಳ್ಳಬಹುದಾಗಿತ್ತು ಎಂದಳು ಮಾ. ಮಾ ಮತ್ತೇನನ್ನೂ ಹೇಳಲಿಲ್ಲ. ಲಾರಳ ಒರಟು ಕೂದಲನ್ನು ನೇವರಿಸುತ್ತಲೇ ಇದ್ದಳು. ಗುಂಡಿನ ಶಬ್ದಕ್ಕಾಗಿ ಅವರು ಆಲಿಸುತ್ತಿದ್ದರು. ಬಾಗಿಲಿನ ಕರಿಯಂಚಿನಲ್ಲಿ ಒಂದು ದೊಡ್ಡ ನಕ್ಷತ್ರ ಮಿನುಗುವುದು ಕೂಡ ಕಾಣುತ್ತಿತ್ತು. ವೇಳೆ ಕಳೆದಂತೆ ಅದು ಚಲಿಸಿತು. ಪಾ ನಿಧಾನವಾಗಿ ಪೂರ್ವದ ಕಡೆಯಿಂದ ಪಶ್ಚಿಮಕ್ಕೆ ಹೋಗುತ್ತಿದ್ದ. ಅದರ ಸುತ್ತ ಪುಟ್ಟ ನಕ್ಷತ್ರಗಳು ಕೂಡಿಕೊಂಡವು. ಇದ್ದಕ್ಕಿದ್ದಂತೆ ಲಾರಳಿಗೂ ಮಾಗೂ ಹೆಜ್ಜೆಯ ಸಪ್ಪಳ ಕೇಳಿಸಿತು. ಒಂದೇ ಗಳಿಗೆ ನಕ್ಷತ್ರಗಳು ಮಾಯವಾಗಿಬಿಟ್ಟವು. ಪಾ ಬಾಗಿಲಲ್ಲಿ ನಿಂತಿದ್ದ. ಲಾರ ಜಿಗಿದು ಎದ್ದಳು. ಮಾ ಕುರ್ಚಿಯಲ್ಲಿ ಕುಳಿತಳು. ಕಾದು ಕೂತಿದ್ದೀಯಾ ಕೆರೋಲಿನ್? ಅಗತ್ಯವೇ ಇರಲಿಲ್ಲ, ಎಲ್ಲ ಒಳ್ಳೆಯದೇ ಎಂದ ಪಾ. ನಿನಗೆ ಹೇಗೆ ಗೊತ್ತು ಪಾ? ಬಿಗ್ ಜೆರ್ರಿ ಎಂದಳು ಲಾರಾ. ಇರಲಿ ಬಿಡು ಪುಟ್ಟ ಚಿಟ್ಟೆ ಎಂದು ಮಾ ಮತ್ತು ಪಾ ಅವಳ ಮಾತನ್ನು ನಿಲ್ಲಿಸಿ ಉಲ್ಲಾಸದಿಂದ, ಬಿಗ್ ಜೆರ್ರಿ ನೆಮ್ಮದಿಯಾಗಿದ್ದಾನೆ. ಶಿಬಿರಕ್ಕೆ ಈ ರಾತ್ರಿ ಅವನು ಬರುವುದಿಲ್ಲ. ಅವನ ಬಿಳಿ ಕುದುರೆಯ ಮೇಲೆ ಬೆಳಿಗ್ಗೆ ಇಲ್ಲಿಗೆ ಬಂದರೆ ಆಶ್ಚರ್ಯವಿಲ್ಲ. ಹೋಗು, ಮಲಗು, ಸೂರ್ಯ ಏಳುವುದರಲ್ಲಿ ಸಾಧ್ಯವಾದಷ್ಟು ನಿದ್ರಿಸೋಣ ಎಂದು ಪಾ ಗಂಟೆಯ ನಾದದಂತೆ ಜೋರಾಗಿ ನಕ್ಕು ಬಿಟ್ಟು, ಇವತ್ತು ಎಲ್ಲ ತೂಕಡಿಸುವ ಕೆಲಸಗಾರರೇ ಎಂದ. ಪರದೆಯ ಹಿಂದೆ ಲಾರ ಬಟ್ಟೆಯನ್ನು ಕಳಚುತ್ತಿದ್ದಾಗ ಆ ಕಡೆ ಪಾ ಬೂಟ್ಸನ್ನು ತೆಗೆಯುತ್ತಿದ್ದ. ಸಣ್ಣ ದನಿಯಲ್ಲಿ ಪಾ ಮಾಗೆ, ಎಲ್ಲಕ್ಕಿಂತ ಒಳ್ಳೆಯ ಮಾತೆಂದರೆ ಕೆರೋಲಿನ್, ಇನ್ನು ಮೇಲೆ ಸಿಲ್ವರ್ ಲೇಕ್ ಶಿಬಿರದಿಂದ ಕುದುರೆಗಳ ಕಳ್ಳತನ ಆಗುವುದೇ ಇಲ್ಲ ಎಂದುದು ಲಾರಳಿಗೆ ಕೇಳಿಸಿತು. ಅಂತೂ ಬೆಳಗ್ಗೆ ಬಿಗ್ ಜೆರ್ರಿ ತನ್ನ ಬಿಳಿ ಕುದುರೆಯ ಮೇಲೆ ಮನೆಯ ಬಳಿ ಸವಾರಿ ಮಾಡಿಕೊಂಡು ಹೋದುದನ್ನು ಲಾರಾ ನೋಡಿದಳು. ಅಂಗಡಿಯ ಬಳಿ ಪಾನನ್ನು ಕೂಗಿ ಕರೆದ. ಪಾ ಅವನಿಗೆ ಕೈಯಾಡಿಸಿದ. ಜನರು ಕೆಲಸ ಮಾಡುತ್ತಿದ್ದ ಕಡೆ ಜೆರ್ರಿ ನಾಗಾಲೋಟದಲ್ಲಿ ಕುದುರೆಯನ್ನು ಓಡಿಸಿದ. ಸಿಲ್ವರ್ ಲೇಕ್ ಶಿಬಿರದಿಂದ ಒಂದು ಕುದುರೆಯೂ ಕಳವು ಆಗಲೇ ಇಲ್ಲ. ಅದ್ಭುತ ಮಧ್ಯಾಹ್ನ. ಪ್ರತಿ ಬೆಳಿಗ್ಗೆಯೂ ಲಾರಾ ತಿಂಡಿಯ ತಟ್ಟೆಗಳನ್ನು ತೊಳೆಯುವಾಗ ಕೆಲಸಗಾರರೆಲ್ಲ ಊಟದ ಮನೆಯಿಂದ ತಮ್ಮ ಕುದುರೆಗಳಿಗಾಗಿ ಲಾಯಕ್ಕೆ ಹೋಗುವುದನ್ನು ತೆರೆದ ಬಾಗಿಲಿನಿಂದ ನೋಡುತ್ತಿದ್ದಳು. ಜೀನು ಲಗಾಮುಗಳ ಸದ್ದು, ಮಾತನಾಡುವ ಶಬ್ದ, ಕೂಗಾಟ, ಹಾಗೂ ಅನಂತರ ಜನ ಕೆಲಸಕ್ಕೆ ಕುದುರೆಗಳೊಂದಿಗೆ ಹೊರಟು ಹೋಗುತ್ತಿದ್ದರು. ನಿಶಬ್ದ ಅಲ್ಲಿ ಆವರಿಸಿದಂತೆ ಇರುತ್ತಿತ್ತು. ದಿನಗಳು ಒಂದರಂತೆಯೇ ಮತ್ತೊಂದು ಕಳೆದು ಹೋದವು. ಸೋಮವಾರಗಳು ಬಟ್ಟೆ ಒಗೆಯಲು, ಗಾಳಿ ಬಿಸಿಲಲ್ಲಿ ಬೇಗನೆ ಒಣಗುತ್ತಿದ್ದ ಹೊಸ ವಾಸನೆಯ ಒಣಗಿದ ಬಟ್ಟೆಗಳನ್ನು ಒಳಕ್ಕೆ ತಂದಿಡಲು ಮಾಗೆ ಲಾರ ನೆರವಾಗುತ್ತಿದ್ದಳು. ಮಂಗಳವಾರಗಳು ನೀರು ಚಿಮುಕಿಸಿ ಇಸ್ತ್ರಿ ಮಾಡಲು ಮಾಗೆ ಸಹಾಯ ಮಾಡುತ್ತಿದ್ದಳು. ಬುಧವಾರಗಳಂದು ತನಗಿಷ್ಟವೇ ಇಲ್ಲದಿದ್ದರೂ ಹೊಲೆಯುವುದು ಮತ್ತು ತೇಪೆಯ ಕೆಲಸ ಮಾಡುತ್ತಿದ್ದಳು. ನೋಡಲಾರದಿದ್ದರೂ ಹೊಲೆಯಲು ಮೇರಿ ಕಲಿಯುತ್ತಿದ್ದಳು. ಅವಳ ಸೂಕ್ಷ್ಮವಾದ ಬೆರಳುಗಳು ಅಂಚನ್ನು ಚೆನ್ನಾಗಿ ಮಡಚುತ್ತಿದ್ದವು. ಬಣ್ಣದ ಬಟ್ಟೆಗಳನ್ನು ಸರಿಯಾಗಿ ಇಟ್ಟುಕೊಟ್ಟರೆ ಬಣ್ಣದ ದಿಂಬನ್ನು ಹೊಲೆಯುತ್ತಿದ್ದಳು. ನಡು ಹಗಲಲ್ಲಿ ಕುದುರೆಗಳು ಜನರು ಕೆಲಸದಿಂದ ಊಟಕ್ಕೆ ಬರುತ್ತಿದ್ದಾಗ ಶಿಬಿರ ಶಬ್ದದಿಂದ ತುಂಬಿರುತ್ತಿತ್ತು. ಆಗ ಪಾ ಅಂಗಡಿಯಿಂದ ಹಿಂದಿರುಗುತ್ತಿದ್ದ. ಹೊರಗೆ ಪ್ರಯರಿಯ ವಿಶಾಲದಲ್ಲಿ ಗಾಳಿ ಬೀಸುತ್ತಿತ್ತು. ಒಳಗೆ ಮನೆಯಲ್ಲಿ ಪಾನೊಂದಿಗೆ ಕುಳಿತು ಅವರೆಲ್ಲ ಊಟ ಮಾಡುತ್ತಿದ್ದರು. ಆಕಾಶದ ಅಂಚಿನವರೆಗೂ ಪ್ರಯರಿಯ ಕಂದು ಬಣ್ಣದ ಕೆಂಪು ಕಪ್ಪಿನವರೆಗೆ ಬೇರೆ ಬೇರೆ ಬಣ್ಣಗಳ ಹುಲ್ಲು ಅಲೆ ಅಲೆಯಾಗಿ ತೊನೆಯುತ್ತಿತ್ತು. ರಾತ್ರಿಯ ಹೊತ್ತು ಗಾಳಿ ಥಂಡಿಯಾಗಿ ಬೀಸುತ್ತಿತ್ತು. ಕಾಡು ಹಕ್ಕಿಗಳು ಹೆಚ್ಚು ಹೆಚ್ಚಾಗಿ ದಕ್ಷಿಣಕ್ಕೆ ಹಾರಿ ಹೋಗುತ್ತಿದ್ದವು. ಚಳಿಗಾಲ ಹತ್ತಿರವಾಯಿತೆಂದು ಪಾ ಹೇಳಿದ. ಆದರೆ ಲಾರ ಚಳಿಗಾಲದ ಬಗ್ಗೆ ಯೋಚಿಸಲೇ ಇಲ್ಲ. ಆ ಜನ ಎಲ್ಲಿದ್ದಾರೆ, ಎಲ್ಲಿ ಕೆಲಸ ಮಾಡುತ್ತಾರೆ, ರೈಲು ರಸ್ತೆಯನ್ನು ಹೇಗೆ ಮಾಡುತ್ತಾರೆಂದು ತಿಳಿಯಲು ಅವಳಿಗೆ ಆಸೆ. ಪ್ರತಿ ಬೆಳಿಗ್ಗೆಯೂ ಅವರು ಹೋಗಿ ಮಧ್ಯಾಹ್ನ ಒಮ್ಮೆ ಮತ್ತೆ ರಾತ್ರಿಗೆ ಹಿಂದಿರುಗುತ್ತಿದ್ದರು. ಅವಳಿಗೆ ಕಾಣುತ್ತಿದ್ದ ಕೆಲಸದ ಕುರುಹು ಪಶ್ಚಿಮದ ಕಂದು ಪ್ರಯರಿಯಲ್ಲಿ ಧೂಳಿನ ಮೋಡವೇಳುತ್ತಿದ್ದುದು ಮಾತ್ರ. ಅವರು ರೈಲು ರಸ್ತೆಯನ್ನು ಕಟ್ಟುವುದನ್ನು ನೋಡಲು ಅವಳಿಗೆ ಆಸೆ. ಡೋಸಿಯ ಅತ್ತೆ ಒಂದು ದಿನ ಶಿಬಿರಕ್ಕೆ ಬಂದಳು. ಜೊತೆಗೆ ಎರಡು ಹಸುಗಳನ್ನೂ ತಂದಳು. ಚಾರ್ಲ್ಸ್, ನಮ್ಮ ಹಾಲನ್ನು ಜೀವಂತ ರೂಪದಲ್ಲಿಯೇ ನಡೆಸಿಕೊಂಡು ಬಂದೆ. ಇಲ್ಲೆಲ್ಲೂ ರೈತರು ಇಲ್ಲದಿದ್ದುದರಿಂದ ಅದೊಂದೇ ಮಾರ್ಗ ಎಂದಳು. ಒಂದು ಹಸು ಪಾಗಾಗಿ, ಅದು ಹೊಳೆಯುವ ಕೆಂಬಣ್ಣದ ಅಂದವಾದ ಹಸು. ಎಲನ್ ಎಂದು ಅದರ ಹೆಸರು. ಡೋಸಿಯ ಅತ್ತೆಯ ಬಂಡಿಯ ಹಿಂದಕ್ಕೆ ಕಟ್ಟಿದ್ದ ಅದನ್ನು ಬಿಚ್ಚಿ ಹಗ್ಗವನ್ನು ಪಾ ಲಾರಳ ಕೈಗೆ ಕೊಟ್ಟ. ಇಕೋ ಲಾರ, ಇದನ್ನು ನೋಡಿಕೊಳ್ಳುವಷ್ಟು ದೊಡ್ಡವಳಾಗಿದ್ದೀಯೆ ನೀನು. ಹುಲ್ಲು ಚೆನ್ನಾಗಿರುವ ಕಡೆಗೆ ಅದನ್ನು ಒಯ್ಯಬೇಕು. ಗೂಟವನ್ನು ಮಾತ್ರ ಬಿಗಿಯಾಗಿ ನೆಲದ ಒಳಕ್ಕೆ ಬಡಿದಿರಬೇಕು ಅಷ್ಟೇ ಎಂದ. ಒಳ್ಳೆಯ ಹುಲ್ಲಿನ ಬಯಲಿನಲ್ಲಿ ಹತ್ತಿರದಲ್ಲಿಯೇ ತಮ್ಮ ಹಸುಗಳನ್ನು ಉದ್ದ ಹಗ್ಗದಲ್ಲಿ ಗೂಟಕ್ಕೆ ಕಟ್ಟಿ ಮೇಯಿಸುತ್ತಿದ್ದರು ಲಾರ ಮತ್ತು ಲೀನಾ. ಪ್ರತಿ ಬೆಳಿಗ್ಗೆಯೂ ಸಂಜೆಯೂ ಹಸುಗಳನ್ನು ಒಯ್ಯಲು ಅವರು ಭೇಟಿಯಾಗುತ್ತಿದ್ದರು. ಕೆರೆಯಲ್ಲಿ ನೀರು ಕುಡಿಸಲು ಒಯ್ಯುತ್ತಿದ್ದರು. ಹೊಸ ಜಾಗದಲ್ಲಿ ಗೂಟವನ್ನು ಬಡಿಯುತ್ತಿದ್ದರು. ಹಾಲು ಕರೆಯುವಾಗ ಜೊತೆಯಾಗಿ ಹಾಡುತ್ತಿದ್ದರು. ಲೀನಾಳಿಗೆ ಎಷ್ಟೋ ಹೊಸ ಹಾಡುಗಳು ಬರುತ್ತಿದ್ದು ಲಾರ ಅವುಗಳನ್ನು ಬೇಗ ಕಲಿತಳು. ಹೊಳೆಯುವ ತವರದ ಪಾತ್ರೆಗಳಿಗೆ ಹಾಲು ಸೊರ್ರೆಂದು ಇಳಿಯುವಾಗ ಜೊತೆಯಾಗಿ ಹಾಡುತ್ತಿದ್ದರು. ಸಾಗರದೆಲೆಗಳ ಮೇಲಿನ ಬದುಕು, ಉರುಳುವ ಅಲೆಗಳ ಮೇಲಿರುವ ಮನೆ.
ಮತ್ತು ಮೊಸಳೆಯ ಮರಿಗಳು ಬಾಲವನಾಡಿಸೆ ಕಣ್ಣಿರಳಿರುವು ಕೆನ್ನೆಯ ಮೇಲೆ. ಕೆಲವು ಬಾರಿ ಲೀನಾ ಸಣ್ಣ ದನಿಯಲ್ಲಿ ಹಾಡಿದಾಗ ಲಾರಳೂ ಕೂಡ ಹಾಡುವಳು. ರೈತನನ್ನು ಮದುವೆಯಾಗಲೊಲ್ಲೆ ನಾನು, ಅವನು ಸದಾ ಕಸದ ನಡುವೆ ಕೊಳೆಯುತ್ತಿರುವನು, ರೈಲು ಮಾರ್ಗದಲ್ಲಿ ಕೆಲಸ ಮಾಡುವವನೇ ಇನಿಯನು, ಪಟ್ಟೆ ಪಟ್ಟೆ ಶರಟು ತೊಟ್ಟು ಹೊಳೆಯುತ್ತಿರುವವನು. ಆಗ ಲಾರಳಿಗೆ ವಾಲಟ್ಸ್ ನರ್ತನದ ಹಾಡುಗಳೇ ತುಂಬ ಪ್ರಿಯವಾದವು. ಅದರಲ್ಲಿಯೂ ಪೊರಕೆಯ ಹಾಡು ಬಹಳ ಇಷ್ಟ. ಆದರೆ ಹಾಡಿನ ತಾಳಲಯಗಳು ಸರಿಯಾಗಿರುವಂತೆ ಮತ್ತೆ ಮತ್ತೆ ಪೊರಕೆ ಎಂದು ಹೇಳಬೇಕಾಗುತ್ತಿತ್ತು. ಪೊರಕೆಯನ್ನು ಕೊಳ್ಳಿರಿ, ಪೊರಕೆಯನ್ನು ಕೊಳ್ಳಿ, ಪೊರಕೆ, ಪೊರಕೆ ಕೊಳ್ಳಿ, ಪೊರಕೆ, ಪೊರಕೆ ಕೊಳ್ಳಿ, ಪೊರಕೆ. ಈ ನಾಡಾಡಿ ಬವೇರಿಯನಿಂದ ಕೊಳ್ಳುವಿರೇ ಒಂದು ಪೊರಕೆ? ನಿಮಗೆ ಹಿಂಸೆ ಕೊಡುವ ಹುಳುಗಳನ್ನು ಓಡಿಸಲು ರಾತ್ರಿ ಹಗಲು ಎನ್ನಲು ಸೊಗಸು ನೆರವಾಗುವ ಪೊರಕೆ. ಹಾಲು ಕರೆಯುವುದು ಮುಗಿಯುವ ತನಕ ಇವರ ಹಾಡುಗಳು ಕೇಳುತ್ತಿದ್ದವು ಎಂಬಂತೆ ಹಸುಗಳು ಮೆಲುಕು ಹಾಕುತ್ತಾ ತೆಪ್ಪಗೆ ನಿಂತಿರುತ್ತಿದ್ದವು. ಬಿಸಿಯಾದ ನೊರೆ ನೊರೆ ಸುವಾಸನೆಯ ಹಾಲನ್ನು ಎತ್ತಿಕೊಂಡು ಲೀನಾ, ಲಾರಾ ತಮ್ಮ ಮನೆಗಳಿಗೆ ನಡೆದು ಹೋಗುತ್ತಿದ್ದರು. ಬೆಳಗಿನ ಹೊತ್ತು ಆ ವೇಳೆ ತಮ್ಮ ಬಂಕ್ ಮನೆಯಿಂದ ಜನ ಹೊರಗೆದ್ದು ಬಂದು ಬಾಗಿಲ ಬಳಿಯಲ್ಲಿದ್ದ ಬಾನಿಗಳಲ್ಲಿ ಮುಖ ತೊಳೆದು ತಲೆಯನ್ನು ಬಾಚಿಕೊಳ್ಳುತ್ತಿದ್ದರು. ಸಿಲ್ವರ್ ಲೇಕಿನ ಮೇಲೆ ಸೂರ್ಯ ಏಳುತ್ತಿದ್ದ. ಸಂಜೆಯ ವೇಳೆ ಆಕಾಶದಲ್ಲಿ ಕೆಂಪು ನೇರಳೆ ಬಂಗಾರದ ಕೆನ್ನಾಲಿಗಳು ಬೆಳಗುವವು. ಸೂರ್ಯ ಮರೆಯಾಗಿದ್ದ, ತಾವು ಸವೆಸಿದ್ದ ನೆಲದ ಮೇಲೆ ಧೂಳಿನ ಹಾದಿಯಲ್ಲಿ ಜನರು, ಕುದುರೆ ಜೊತೆಗಳು ಕಪ್ಪು ನೆರಳುಗಳಂತೆ ಬರುತ್ತಿದ್ದರು. ಜನರು ಹಾಡುತ್ತಿದ್ದರು. ಲೀನಾ ಡೋಸಿಯ ಅತ್ತೆಯ ಬಳಿಗೂ ಲಾರಾ ಮಾಳ ಬಳಿಗೂ ಬೇಗ ಬೇಗ ಓಡುತ್ತಿದ್ದರು. ಕೆನೆ ಮೇಲೇರುವ ಮೊದಲೇ ಹಾಲನ್ನು ಸೋಸಬೇಕಾಗಿತ್ತು. ರಾತ್ರಿಯ ಊಟವನ್ನು ಸಿದ್ಧಪಡಿಸಬೇಕಾಗಿತ್ತು. ಡೋಸಿಯ ಅತ್ತೆ ಮತ್ತು ಲೂಯಿಸಾಗೆ ನೆರವಾಗುತ್ತಾ ತುಂಬ ಕೆಲಸ ಮಾಡಬೇಕಾದುದರಿಂದ ಲೀನಳಿಗೆ ಆಡಲು ಪುರುಸೊತ್ತೇ ಇರಲಿಲ್ಲ. ಲಾರಳು ಅಷ್ಟೊಂದು ಕೆಲಸ ಮಾಡದಿದ್ದರೂ ಸಾಕಷ್ಟು ದುಡಿಯಬೇಕಾಗುತ್ತಿತ್ತು. ಆದ್ದರಿಂದ ಹಾಲು ಕರೆಯಾಗ ಮಾಯವಾಗುವುದಲ್ಲದೆ ಬೇರೆ ಯಾವಾಗಲೂ ಸೇರಲವಕಾಶವೇ ಇರಲಿಲ್ಲ. ಒಂದು ಸಂಜೆ ಲೀನಾ, ನನ್ನ ಪಾ ನಮ್ಮ ಕಪ್ಪು ಕುದುರೆಗಳನ್ನು ರೈಲು ರಸ್ತೆಯ ಕೆಲಸಕ್ಕೆ ಹಾಕದೇ ಇದ್ದಿದ್ದರೆ ನಾನೇನು ಮಾಡುತ್ತಿದ್ದೆ ಗೊತ್ತೇ ಎಂದು ಕೇಳಿದಳು. ಇಲ್ಲ, ಏನು? ಲಾರಾ ಕೇಳಿದಳು. ಮತ್ತೆ ಹೋಗಲು ಪುರುಸೊತ್ತಾಗಿ ಕುದುರೆಗಳಿದ್ದರೆ ಕೆಲಸ ಮಾಡುವುದನ್ನು ನೋಡಲು ಇಬ್ಬರೂ ಹೋಗಬಹುದಾಗಿತ್ತು. ನಿನಗೆ ಆಸೆಯಲ್ಲವೇ? ಹ್ಞೂ, ಆಸೆ ಇದೆ ಎಂದಳು ಲಾರಾ. ಪಾನ ಮಾತನ್ನು ಮುರಿಯುವನೇನೋ ಇಲ್ಲವೋ ಎಂದು ಅವಳಿಗೆ ತೀರ್ಮಾನಿಸಬೇಕಾಗಿರಲಿಲ್ಲ. ಆದರೆ ಅವರು ಹೋಗುವುದಂತೂ ಅಸಂಭವವಾಗಿತ್ತು. ಒಂದು ದಿನ ಮಧ್ಯಾಹ್ನದ ಊಟ ಮಾಡಿ ತನ್ನ ಟೀ ಕಪ್ಪನ್ನು ಕೆಳಗಿಟ್ಟು ಮೀಸೆ ಒರೆಸಿಕೊಂಡು ಪಾ, ಏ ಪುಟ್ಟ ಚಿಟ್ಟೆ, ನೀನು ತುಂಬ ಪ್ರಶ್ನೆ ಕೇಳುತ್ತೀಯೆ. ನಿನ್ನ ಬಿಸಿಲು ಟೋಪಿ ಹಾಕಿಕೊಂಡು 2 ಗಂಟೆಯ ಹೊತ್ತಿಗೆ ಅಂಗಡಿಯ ಬಳಿ ಬಾ. ನಾನೇ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಎಲ್ಲ ನೀನೇ ನೋಡುವೆಯಂತೆ ಎಂದ.
ಓ ಪಾ ಎಂದು ಲಾರ ಕೂಗಿಬಿಟ್ಟಳು. ಲಾರ, ಎಷ್ಟೊಂದು ಉದ್ರೇಕ, ಅಷ್ಟೊಂದು ಉದ್ರೇಕ ಬೇಡ ಎಂದು ಮಾ ನಯವಾಗಿ ಹೇಳಿದಳು. ಲಾರಳಿಗೆ ತಾನು ಹಾಗೆ ಕೂಗಕೂಡದೆಂದು ಗೊತ್ತಿತ್ತು. ಈಗ ಧ್ವನಿ ತಗ್ಗಿಸಿದಳು. ಲೀನಳು ಬರಬಹುದೇ ಎಂದಳು. ಆಮೇಲೆ ಆ ಬಗ್ಗೆ ನೋಡೋಣ ಎಂದಳು ಮಾ. ಪಾ ಅಂಗಡಿಗೆ ಹೋದ ಮೇಲೆ ಮಾ ಗಂಭೀರವಾಗಿ ಲಾರಳ ಹತ್ತಿರ ಮಾತನಾಡಿದಳು. ತನ್ನ ಹೆಣ್ಣು ಮಕ್ಕಳು ಹೇಗೆ ನಡೆದುಕೊಳ್ಳಬೇಕೆಂದು ಕಲಿಯಬೇಕು. ದನಿಯೆತ್ತದೆ ಸರಿಯಾಗಿ ಮಾತನಾಡಬೇಕು. ಒಳ್ಳೆಯ ನಡವಳಿಕೆಯನ್ನು ಇಟ್ಟುಕೊಂಡು ಸದಾ ಸಭ್ಯ ಮಹಿಳೆಯರಂತಿರಬೇಕು. ಅವರು ಕೆಲವು ದಿನ ಪ್ಲಮ್ ಕ್ರೀಕಿನ ಬಳಿಯಲ್ಲಿ ಇದ್ದುದನ್ನು ಉಳಿದರೆ ಯಾವಾಗಲೂ ಒರಟಾದ ಕಾಡು ಪ್ರದೇಶಗಳಲ್ಲೇ ಇದ್ದದ್ದು. ಈಗಲೂ ಒರಟು ಜನರ ರೈಲು ಹಾದಿಯ ಶಿಬಿರದಲ್ಲಿದ್ದರು. ಈ ಪ್ರದೇಶ ಸುಸಂಸ್ಕೃತಗೊಳ್ಳಲು ಇನ್ನೂ ದಿನಗಳು ಬೇಕಾಗುತ್ತವೆ. ಅಲ್ಲಿಯ ತನಕ ತಮ್ಮಷ್ಟಕ್ಕೆ ತಾವಿರುವುದೇ ಒಳ್ಳೆಯದೆಂದು ಮಾಳ ಅಭಿಮತ. ಲಾರಳು ಶಿಬಿರದಿಂದ ದೂರವೇ ಇರಬೇಕು. ಆ ಒರಟು ಜನರ ಪರಿಚಯ ಮಾಡಿಕೊಳ್ಳುವುದು ಬೇಡವೆಂದು ಮಾಳ ಅಭಿಪ್ರಾಯ. ಈಗೊಂದು ಬಾರಿ ಪಾನೊಂದಿಗೆ ಗಂಭೀರವಾಗಿ ಕೆಲಸ ನೋಡಲು ಹೋಗುವುದು ಪರವಾಗಿಲ್ಲ. ಆದರೆ ಸಭ್ಯ ಮಹಿಳೆಯ ರೀತಿ ಸರಿಯಾಗಿ ನಡೆದುಕೊಳ್ಳಬೇಕು. ಸಭ್ಯ ಮಹಿಳೆ ತನ್ನ ನಡವಳಿಕೆಯಿಂದ ತನ್ನ ಕಡೆಗೆ ಯಾರ ಗಮನವನ್ನು ಸೆಳೆಯುವುದಿಲ್ಲವೆಂದು ಲಾರ ನೆನಪಿಡಬೇಕು. ಆಗಲಿ ಮಾ ಎಂದಳು ಲಾರ. ಅಲ್ಲದೆ ಲಾರ, ನೀನು ಲೀನಳೊಂದಿಗೆ ಮಾತನಾಡಬಾರದು. ಲೀನಾ ಹುಡುಗಿಯಾದರೂ ಕೊಂಚ ಅಬ್ಬರ ಕೇಕೆ ಹೆಚ್ಚು. ಅವಳನ್ನು ಡೋಸಿಯ